ನಮಸ್ಕಾರ ಫ್ರೆಂಡ್ಸ್, Aisiri Kundan Works ಚಾನಲ್ಗೆ ಸ್ವಾಗತ. ಇವತ್ತು ನಾವು ಸಿಲ್ಕ್ ಥ್ರೆಡ್ ಬ್ಯಾಂಗಲ್ಸಲ್ಲಿ ಫಸ್ಟ್ ಸ್ಟೆಪ್ ಅಂದರೆ ಬೇಸ್ ಬ್ಯಾಂಗಲ್ಗೆ ಸಿಲ್ಕ್ ಥ್ರೆಡ್ನ ಹೇಗೆ ರ್ಯಾಪ್ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋ ವಸ್ತುಗಳು, ಒಂದು ಎಕ್ಸಾಮ್ ಪ್ಯಾಡ್ ತೊಗೊಂಡಿದ್ದೀನಿ. ಇದು ನನಗೆ thirty five to thirty six centimetres ಇದೆ. ನೀವು ಇದೇ ತೊಗೋಬೇಕಂತ ಏನಿಲ್ಲ, ಇದೇ ಮೆಷರ್ಮೆಂಟಲ್ಲಿ ನೀವು ಚಾಪಿಂಗ್ ಬೋರ್ಡ್ ಅಥವಾ ನೋಟ್ಬುಕ್ ಯಾವುದಾದ್ರೂ ತೊಗೋಬೋದು. ಇದೇ ಲೆಂತಲ್ಲಿ ತೊಗೊಂಡ್ರೆ ನಾನು ಹೇಳೋ ನಂಬರ್ ಆಫ್ ಸ್ಟ್ಯಾಂಡ್ಸು ನಿಮಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಅವಾಗ ಬ್ಯಾಂಗಲ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ನಮಗೆ ಸಿಲ್ಕ್ ಥ್ರೆಡ್ ಬೇಕು, ಮತ್ತು ಕಟರ್, ಫ್ಯಾಬ್ರಿಕ್ ಗ್ಲೂ, ಹಾಗೆ ಬೇಸ್ ಬ್ಯಾಂಗಲ್ ಬೇಕು. ಈಗ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಸಿಲ್ಕ್ ಥ್ರೆಡ್ನ ಈ ಥರ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು ಅದ್ರದ್ದು ಒಂದು ಎಳೆ ತೊಗೊಂಡು ಈ ಥರ ಎಕ್ಸಾಮ್ ಪ್ಯಾಡ್ದು ಸ್ಟಾರ್ಟಿಂಗ್ ಟಾಪ್ ಇರುತ್ತಲ್ಲ, ಅಲ್ಲಿಂದ ಒಂದು ಸರ್ಕಲ್ ಬಂದರೆ ಅದು ನಮಗೆ ಒಂದು ಸ್ಟ್ಯಾಂಡ್ ಆಗುತ್ತೆ. ಇಲ್ಲಿ ನಾನು ತೊಗೊಂಡಿರೋದು ಟೂ ಫೋರ್ ಸೈಜ್ ಬ್ಯಾಂಗಲ್ಲು. ಇದು one cut two four size ಬ್ಯಾಂಗಲ್ಗೆ ನಮಗೆ ಫಾರ್ಟಿ ಫೈವ್ ಸ್ಟ್ಯಾಂಡ್ಸ್ ಬೇಕಾಗುತ್ತೆ. ಸೊ ಈ ಥರ ನಾವು ಫಾರ್ಟಿ ಫೈವ್ ಸರ್ಕಲ್ಸ್ನ ಮಾಡಿದ್ರೆ ಅದು ಫಾರ್ಟಿ ಫೈವ್ ಸ್ಟ್ಯಾಂಡ್ಸ್ ಆಗುತ್ತೆ. ಅಂದರೆ ನಲವತ್ತೈದು ಎಳೆ ತೊಗೋಬೇಕಾಗತ್ತೆ. ಇದರಲ್ಲಿ ಇನ್ನೊಂದು ಏನಂದರೆ, ಒನ್ ಕಟ್ ಬ್ಯಾಂಗಲ್ಗೆ ನಾವು ಒಂದೇ ಸಲ ಫುಲ್ ರ್ಯಾಪ್ ಮಾಡೋಕ್ಕಾಗೋದಿಲ್ಲ. ಮೊದಲು ಅರ್ಧ ಬಳೆಗೆ ಮಾಡಿಕೊಂಡು ನೆಕ್ಸ್ಟ್ ಮತ್ತೆ ಇನ್ನೂ ಅರ್ಧ ಬಳೆಗೆ ಸೆಪ್ರೇಟಾಗಿ ಮಾಡಬೇಕಾಗತ್ತೆ. ಸೊ ಫಸ್ಟು ನಲವತ್ತೈದು ಎಳೆ ತೊಗೊಂಡು, ಅಂದರೆ ಫಾರ್ಟಿ ಫೈವ್ ಸ್ಟ್ಯಾಂಡ್ಸ್ ತೊಗೊಂಡು ಅರ್ಧ ಬಳೆಗೆ ನಾವು ರ್ಯಾಪ್ ಮಾಡಬೇಕು. ಅದಾ ಅದಾದಮೇಲೆ ನೆಕ್ಸ್ಟ್ ಮತ್ತೆ ಫಾರ್ಟಿ ಫೈವ್ ಸ್ಟ್ಯಾಂಡ್ಸ್ ತೊಗೊಂಡು ಇನ್ನು ಮಿಕ್ಕಿದ್ದ ಅರ್ಧ ಬಳೆಗೆ ಮಾಡಬೇಕಾಗತ್ತೆ. ಫಾರ್ಟಿ ಫೈವ್ ರೌಂಡ್ಸ್ ಆದಮೇಲೆ ಕಟ್ ಮಾಡಿಕೊಂಡು ನಾವು ಈ ಥರ ಎಲ್ಲ ಎಳೆಗಳನ್ನ ಒಟ್ಟಿಗೆ ಇಟ್ಕೊಂಡು ಕಟ್ ಮಾಡಿ ಅದು ಈ ಥರ ಬರುತ್ತೆ. ಇದರಲ್ಲಿ ಯಾವ್ದಾರು ಎಕ್ಸ್ಟ್ರಾ ಅಥವಾ ಸಣ್ಣದು ಇದ್ದರೆ ಅದನ್ನು ತೆಗ್ದು ಹಾಕಿ. ನೆಕ್ಸ್ಟ್ ಈ ಥರ ತುದಿ ಇರುತ್ತಲ್ಲ, ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡು ಅದಕ್ಕೆ ಗಮ್ ಹಾಕೋಣ. ಗಮ್ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಮತ್ತು ಎಕ್ಸ್ಟ್ರಾ ಏನಾದರೂ ಇದ್ದರೆ ಅದನ್ನು ಕಟ್ ಮಾಡಿಕೊಂಡು ಈ ಥರ ನೀಟಾಗಿ ಈಕ್ವಲ್ ಆಗಿರೋ ಥರ ಮಾಡ್ಕೋಬೇಕು. ಈ ಗ್ಲೂ ಎಲ್ಲ ಒಣಗಿದ ಮೇಲೆ ಹೀಗೆ ಬಳೆಗೆ ನಾವು ಮೇಲೆಯಿಂದ ರ್ಯಾಪ್ ಮಾಡ್ತೀವಿ. ಇದರಲ್ಲಿ ಒಳಗಡೆ ರ್ಯಾಪ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ನಾವು ಫಿನಿಷ್ ಮಾಡಿದ್ಮೇಲೆ ಅದು ಗಮ್ ಅಂಟಿಸಿರೋದು ಕಾಣುತ್ತೆ. ಸೊ ನಮ್ಗೆ ಅದು ಕಾಣಬಾರ್ದು ಅಂದರೆ ಮೇಲೆಯಿಂದ ಸ್ಟಾರ್ಟ್ ಮಾಡಬೇಕು. ಮೇಲೆ ಅರ್ಧ ಭಾಗಕ್ಕೆ ಗಮ್ ಹಾಕ್ಕೊಳ್ಳಿ. ಗಮ್ ಹಾಕ್ಕೊಂಡು ಈ ಥರ ಸ್ಟ್ಯಾಂಡ್ಸ್ ಇರುತ್ತಲ್ಲ, ಅದನ್ನು ಅಂಟಿಸ್ಕೊಂಡು ಸರಿಯಾಗಿ ಸ್ಟಿಕ್ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಪ್ರೆಸ್ ಮಾಡಿಕೊಂಡ್ರೆ ಅದು ಅಂಟ್ಕೊಳ್ಳುತ್ತೆ. ಇದು ಒಣಗಿದ ಮೇಲೆ ಒಂದು ಐದು ನಿಮಿಷ ಬಿಟ್ಟರೆ ಅದು ಒಣಗುತ್ತೆ. ಒಣಗಿದ ಮೇಲೆ ನಾವೀಗ ರ್ಯಾಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ಈ ಥರ ಅದನ್ನು ನಾವು ಎಲ್ಲಿ ಅಂಟಿಸಿರ್ತೀವಲ್ಲ ಅದ್ರ ಮೇಲೇ ಬರೋ ಥರನೇ ಅಂಟಿಸ್ಕೊಳ್ಳಿ. ಸೊ ಆವಾಗ ಅದು ನಾವು ಗಮ್ ಅಂಟಿಸಿರೋದು ಕಾಣೋದಿಲ್ಲ, ನೀಟಾಗಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಇದಾದಮೇಲೆ ನಾವು ಮೇಲೆ ಒಂದು ಫಿಂಗರ್ ಕೆಳಗಡೆ ಒಂದು ಫಿಂಗರಲ್ಲಿ ಟೈಟಾಗಿ ಇಟ್ಕೊಂಡು ಇದೇ ಥರ ರ್ಯಾಪ್ ಮಾಡ್ಕೋತಾ ಹೋಗಬೇಕು. ಅಂದರೆ ಒಂದ್ರ ಪಕ್ಕದಲ್ಲಿ ಒಂದು ಮೇಲೆ ಮೇಲೆ ಬರೋ ಥರ ಮಾಡಬಾರ್ದು, ಆದಷ್ಟು ಅದನ್ನು ತೆಳುವಾಗಿ ಸುತ್ಕೋಬೇಕು. ನೀಟಾಗಿ ಸ್ಪ್ರೆಡ್ ಮಾಡ್ಕೋತಾ ನೋಡಿ, ಈ ಥರ ಸ್ಪ್ರೆಡ್ ಮಾಡ್ಕೋತಾ ಅದನ್ನು ರ್ಯಾಪ್ ಮಾಡ್ತಾ ಬರಬೇಕು. ಇದೇ ಥರ ನಾವು ಅರ್ಧ ಬಳೆಗೆ ಸುತ್ಕೋಬೇಕಾಗತ್ತೆ. ಮತ್ತು ಎಲ್ಲೂ ಈ ಥರ ಎಳೆಗಳು ಗಂಟು ಹಾಕ್ದಂಗೆ ನೋಡ್ಕೊಳ್ಳಿ, ಆವಾಗ ನಿಮಗೆ ಸ್ಪ್ರೆಡ್ ಮಾಡೋಕ್ಕೆ ಈಸಿ ಆಗುತ್ತೆ. ಅರ್ಧ ಬಳೆ ಆದಮೇಲೆ ಈ ಥರ ಗಮ್ ಹಾಕ್ಕೊಳ್ಳಿ, ಅರ್ಧಕ್ಕೆ ಅಂಟಿಸ್ಕೊಂಡು ನೀಟಾಗಿ ಅದನ್ನು ಒಣಗಕ್ಕೆ ಬಿಡಿ. ಅದು ಒಣಗಕ್ಕಂದರೆ ನೀವು ಈ ಥರ ಒಂದು ಯಾವ್ದಾದ್ರು ಫ್ಲ್ಯಾಟ್ ಸರ್ಫೇಸ್ ಮೇಲೆ ಇಟ್ಟು ಅದ್ರ ಮೇಲೆ ಸ್ವಲ್ಪ ಭಾರ ಇರೋದೇನಾದರೂ ಇಟ್ಟರೆ ಬೇಗ ಒಣಗುತ್ತೆ. ಅದೇ ಟೈಮಲ್ಲಿ ನೀವು ನೆಕ್ಸ್ಟ್ ಬಳೆನ ರೆಡಿ ಮಾಡ್ಕೋಬೋದು. ಸೊ ಈಗ ಒಣಗಿದ ಮೇಲೆ ಹೀಗೆ ಕಾಣುತ್ತೆ. ಈಗ ಇದನ್ನು ಎಕ್ಸ್ಟ್ರಾನ ಕಟ್ ಮಾಡ್ಕೊಂಬಿಡೋಣ ಈ ಥರ. ಈಗ ಅದೇ ಥರ ನಾವು ಫಾರ್ಟಿ ಫೈವ್ ಇನ್ನೊಂದು ಸ್ಟ್ಯಾಂಡ್ಸ್ ರೆಡಿ ಮಾಡಿರ್ತೀವಲ್ಲ, ಅದನ್ನು ಅಂಟಿಸ್ಕೊಳ್ಳೋಣ. ಗಮ್ ಹಾಕ್ಕೊಂಡು ಈ ಥರ ಅಂಟಿಸ್ಕೊಳ್ಳಿ, ನೀಟಾಗಿ ಸ್ಟಿಕ್ ಮಾಡ್ಕೊಳ್ಳಿ. ಈಗ ಮತ್ತೆ ಅದೇ ಥರ ಎರಡು ಕಡೆ ಬೆರಳಲ್ಲಿ ಗಟ್ಟಿಯಾಗಿ ಇಟ್ಕೊಂಡು ಈಗಲೂ ಅಷ್ಟೇ ನಾವು ಗಮ್ ಹಾಕಿರ್ತೀವಲ್ಲ ಅದ್ರ ಮೇಲೇ ಬರೋ ಥರ ನೋಡ್ಕೊಳ್ಳಿ. ಸೊ ಆಗ ಗಮ್ ಹಾಕಿರೋದು ಕೂಡ ಕಾಣೋದಿಲ್ಲ. ಮತ್ತು ನಾವು ಇದ್ರ ಮೇಲೆ ಕುಂದನ್ನು ಸ್ಟಿಕ್ ಮಾಡೋದ್ರಿಂದ ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಥರ ಇದ್ರೂ ಅದು ನೀಟಾಗಿ ಕ್ಲೋಸ್ ಆಗುತ್ತೆ, ಕಾಣಿಸೋದಿಲ್ಲ. ಸೊ ಫೈನಲಿ ನಾವು ಫುಲ್ ಬ್ಯಾಂಗಲ್ಗೆ ರ್ಯಾಪ್ ಮಾಡಿದ್ವಿ. ಇದು ನಮಗೆ ಲಾಸ್ಟ್ ಪಾರ್ಟು. ಇಲ್ಲಿ ಬಂದುಬಿಟ್ಟು ನಾವು ಫುಲ್ ಬಳೆಗೆ ಸ್ಟಿಕ್ ಮಾಡಬೇಕಾಗತ್ತೆ. ಸೊ ಫುಲ್ಲು ಗಮ್ ಹಾಕ್ಕೊಳ್ಳಿ. ಅಲ್ಲಿ ಗಮ್ ಹಾಕ್ಕೊಂಡು ನೀಟಾಗಿ ಸ್ಟಿಕ್ ಮಾಡಿ. ಹೀಗೆ ಕರೆಕ್ಟಾಗಿ ಪ್ರೆಸ್ ಮಾಡ್ಕೊಳ್ಳಿ, ಎಲ್ಲ ಎಳೆಗಳನ್ನು ಅಂಟ್ಕೊಂಡಿದೆ ಅನ್ನೋ ಥರ. ಆಮೇಲೆ ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡಿಬಿಡಿ. ಹುಷಾರಾಗಿ ನೋಡ್ಕೊಂಡು ಮಾಡಿ, ಕೆಳಗಡೆ ಇರೋ ಎಳೆಗಳು ಕಟ್ಟಾಗಬಾರ್ದು. ಸೊ ಈ ಥರ ನೀಟಾಗಿ ಸ್ಟಿಕ್ ಮಾಡ್ಕೊಳ್ಳಿ. ಈಗ ಫಿನಿಶ್ ಆಯಿತು. ಗ್ಲೂ ಸರಿಯಾಗಿ ಒಣಗಿದ ಮೇಲೆ ಈ ವೈಟ್ ಪ್ಯಾಚಸ್ ಕೂಡ ಕಾಣೋದಿಲ್ಲ, ಟ್ರಾನ್ಸ್ಪರೆಂಟ್ ಆಗುತ್ತೆ. ಸೊ ಇದು ಒನ್ ಕಟ್ ಬ್ಯಾಂಗಲ್ಗೆ ಸಿಲ್ಕ್ ಥ್ರೆಡ್ನ ರ್ಯಾಪ್ ಮಾಡೋದು ಹೀಗೆ.
ಮುಂದಿನ ವಿಡಿಯೋಸಲ್ಲಿ ನಾವು ಟೂ ಕಟ್, ಫೋರ್ ಕಟ್ ಹಾಗೆ ಸಿಕ್ಸ್ ಕಟ್ ಬ್ಯಾಂಗಲ್ಸ್ಗೆ ಸಿಲ್ಕ್ ಥ್ರೆಡ್ನ ರ್ಯಾಪ್ ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ನಾನು ಎಲ್ಲ ವೀಡಿಯೋಸಲ್ಲಿ ಡಿಸ್ಪ್ಲೇ ಆಗ್ತಾ ಇರೋ ಡಿಸೈನ್ಸ್ ಯಾವುದಾದ್ರೂ ನಿಮ್ಗೆ ಇಷ್ಟ ಆಗಿದ್ದರೆ ಆರ್ಡರ್ ಮಾಡೋಕ್ಕೆ ನನಗೆ ವಾಟ್ಸಪ್ ಮಾಡ್ಬೋದು. ನನ್ನ ವಾಟ್ಸಪ್ ನಂಬರಲ್ಲಿ ಡಿಸ್ಪ್ಲೇಯಲ್ಲಿ ಬರ್ತಾಯಿದೆ, ಚೆಕ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸೊ that ನನ್ನೆಲ್ಲ ನೆಕ್ಸ್ಟ್ ವೀಡಿಯೋಸ್ದು ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. Thank you.